ಆಮೇಲೆ ಏನ್ ಗೊತ್ತಾ, ಇವಳಿಗೆ ನಾನ್ ಸಿಕ್ಕಿಲ್ಲ ಅನ್ನೋ ಒಂದು ಕೊರಗಿದೆ. ಜಗಪ್ಪ ಸಿಕ್ಕಿಲ್ಲ, ಇವನ್ ಸಿಕ್ಕಿಲ್ಲ, ಇವನ್ ಸಿಕ್ಕಿಲ್ಲ ಅನ್ನೋ ಕೊರಗೆ. ಆ ಕೊರಗಲ್ಲಿ ಇವಳು ಓಟ್ ಹಾಕ್ತಾ ಇದ್ರೆ ಕಷ್ಟ, ಆಯ್ತಾ? ಪ್ಲೀಸ್. ಇದೇ ಕಂಟೆಂಟ್. ಅದೇ ಅದನ್ನ ಮನ್ಸಲ್ಲಿ ಇಟ್ಕೋಬೇಡ. ಮುಂದಿನ ಜನ್ಮದಲ್ಲಾದ್ರೂ ನೋಡೋಣ, ಪ್ರಯತ್ನ ಪಡ್ತೀನಿ. ನಂಗೆ ಇಷ್ಟ ಇಲ್ಲ. Okay, bye bye.
Yes, hi ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್. ಆ್ಯಂಡ್ ಪ್ರತಿಯೊಬ್ಬರು ಸಿನಿಮಾಗೂ ನಿಮಗೂ ಸಂಬಂಧ ಇಲ್ಲ ಅಂದರೂ ಸಿನಿಮಾ ಪ್ರಮೋಷನ್ ಆಗಿರಲಿ ಅಥವಾ ಸಿನಿಮಾ ಜನಗಳಿಗೆ ತಲುಪಬೇಕು ಅಂದರೆ ನಿಮ್ಮ ಮೀಡಿಯಾದವರೇ ಫಸ್ಟ್ ಕಾರಣ ಆಗೋದು. ಸೊ ನಿಮ್ಮೆಲ್ರಿಗೂ ಕೂಡ ತುಂಬ thanks. And Komal sir, hi. And ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಅಫ್ಕೋರ್ಸ್ ಎಲ್ಲ ಸಿನಿಮಾದಲ್ಲೂ ನೀವು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಸೊ ಈ ಸಿನಿಮಾದಲ್ಲಿ ಏನಾದರೂ ಚಾನ್ಸ್ ಇದೆಯಾ ನಮಗೆ? ಓ, ಡೈರೆಕ್ಟರ್ ಕೇಳಿ ಡೈರೆಕ್ಟಾಗಿ, ಓಕೆನಾ? ಸಿ, ಎಲ್ಲರೂ ಪ್ರಮೋಷನ್ ಆಲ್ the best ಹೇಳಕ್ ಬರ್ತಾರೆ. ನಾನು ಸ್ವಲ್ಪ ಕ್ಯಾಚ್ ಹಾಕೋಣ ಅಂತ ಬಂದೆ ಹಾಗೆ. ಯಾಕೆಂದ್ರೆ ಯೂಶಲಿ ಯಾವ್ಯಾವ ಸಿನಿಮಾ ಮಾಡ್ತಿದ್ದಾರೆ ಅಷ್ಟು ಮಾಹಿತಿ ಸಿಕ್ಕಿರಲ್ಲ. ಸೊ ಒಳ್ಳೆ ವೇದಿಕೆ ಅಂತ ಉಪಯೋಗಿಸ್ಕೊಂಡೆ ಅಷ್ಟೇ. ಬಟ್ ಎನಿವೇಸ್, ನಮ್ಮ huli karthik ಅವರೇ, ನೀವು ಮಾಡ್ತಿದ್ದೀರಾ ಇದರಲ್ಲಿ? ನೀವು ವೆರಿ ನೈಸ್. ನೋಡಿ ಸರ್, ಇಬ್ರು ಕಾಮಿಡಿಯನ್ಸ್ ಇದೀವಿ. ಬರೀ ಕಾಮಿಡಿ ಅಂತ ನೋಡ್ಬೇಡಿ, ಎಲ್ಲ ಪಾತ್ರದಲ್ಲೂ ಸೂಪರ್ ಆಗಿ ಮಾಡ್ತಾರೆ huli karthik ಅವರು. ಆ್ಯಂಡ್ ತನಿಷಕ್ಕ ಅವರ ಸ್ಕ್ರಾಚ್ ಇಂದ ನೋಡಿದ್ದೀನಿ ನಾನು. Because serial ಮಾಡಬೇಕಾದ್ರೂ ಅಷ್ಟೇ, ಒಂದು ಸೆಕೆಂಡು ಕೂಡ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಪ್ರತಿ second she used to work like anything. ಅವರು ಒಂದು ಕೆಲಸ ಯಾವತ್ತೂ ಮಾಡಿಲ್ಲ. ಲೈಕ್ ಒಂದು ದಿನದಲ್ಲಿ ಎರಡು ಮೂರು ಶೂಟಿಂಗ್ ಅಂತೆ, ಹಾಗೆ ಹೀಗೆ ಓಡಾಡ್ತಿದ್ರು. ಆ್ಯಂಡ್ ಅವತ್ತಿಂದನೂ ಅವ್ರಿಗೆ ಆ ಒಂದು ಟಾರ್ಗೆಟ್ ಇತ್ತು, I have to do something bigger ಅಂತ. ಸೊ ಬಿಗ್ ಬಾಸ್ಗೆ ಹೋದಾಗ ತುಂಬ ಹೆಸರು ಮಾಡಿ ಆಚೆ ಬಂದರು, ಬೆಂಕಿ ಅಂತ. ಸೊ ಈ ಸಿನಿಮಾನು ಬೆಂಕಿ ಥರನೇ ಇರುತ್ತೆ. So all the very best ಇಡೀ ತಂಡಕ್ಕೆ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಭಾಮಾ ಹರಿ ಸರ್ ಮತ್ತು ಸುರೇಶ್ ಸರ್ ಪ್ರತಿಯೊಂದು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಆ್ಯಂಡ್ ಈ ಸಿನಿಮಾಗೆ ಬೇಕು. ಫಸ್ಟ್ ಟೈಮ್ ನಿರ್ಮಾಪಕರು ನಿರ್ಮಾಪ I mean produce ಮಾಡ್ತಿದ್ದಾರೆ ಅಂತ ಅಂದಾಗ ಸ್ವಲ್ಪ ಹೆದರಿಕೆ ಇರುತ್ತೆ. ಸೊ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಿನಿಮಾ ರಿಲೀಸ್ ಆದಾಗಲೂ ಇರಲಿ ಅಂತ ಕೇಳ್ಕೊತೀನಿ. And thank you so much ಎಲ್ರಿಗೂ.
Thank.